ಪತ್ರಿಕಾ ಬಾಂಧವರೇ ಹಾಗೂ ಎಲ್ಲ ಈ ಒಂದು ಠಾಣೆಯಲ್ಲಿಂದ ಬಂದಂಥ ಎಲ್ಲ ನಮ್ಮ ಸಬ್ ಇನ್ಸ್ಪೆಕ್ಟ್ರು, CPI, ಎಲ್ಲ ಪೊಲೀಸ್ ಸಿಬ್ಬಂದಿಗಳೇ, ಇವತ್ತಿಂದ ಒಂದು ಒಳ್ಳೆಯ ವಿಷಯ ಇವತ್ತ. ಯಾಕಂತಂದರೆ ಇವತ್ತು ನಮ್ಮನ್ನು ಏನು ಕಾಯ್ದು ಹಗಲು ರಾತ್ರಿ ಎಂಬಲ್ಲೇನೆ, ಮಳೆ ಬಿಸಿಲು ಎಂಬಲ್ಲೇನೆ ಎಲ್ಲ ನಮ್ಮ ಜನರನ್ನು ಒಂದು ಒಳ್ಳೆಯ ರೀತಿಯಿಂದ ಕಾಯ್ದು ಗೊತ್ತಾ, ಒಳ್ಳೆಯ ರೀತಿಯಿಂದ ಎಲ್ಲ ಕಡೆಯಿಂದ ಸೌಲಭ್ಯ ಕೊಡಬೇಕು, ಒಳ್ಳೆಯ ರೀತಿಯಿಂದ ಕಾನೂನು ಸುವ್ಯವಸ್ಥೆ ಇದು ಮಾಡ್ಕೊಂಡು ಹೋಗ್ಬೇಕಂತ ಈ ಪೊಲೀಸ್ ಸಿಬ್ಬಂದಿಗಳಲ್ಲೂ ಅವ್ರ ಮನೆ ಮನೆ ಬಿಟ್ಟು, ಹೆಂಡ್ರು ಮಕ್ಕಳಿಗೆ ಬಿಟ್ಟು ಇವತ್ತು ನಮ್ಮನ್ನು ಕಾಯ್ತಂತ ಕಾರ್ಯ ಮಾಡ್ತಾರೆ. ಆದ್ರೆ ಅವ್ರದ್ದು ನಮ್ದು ಜವಾಬ್ದಾರಿ ಇದೆ. ಇವತ್ತು ಅವರು ಕೂಡ ಒಳ್ಳೆ ರೀತಿಯಿಂದ ಹೇಗೆ ನಾವು ಜನರು ಒಳ್ಳೆ ರೀತಿಯಿಂದ ಮನೆ ಕಟ್ಕೊಂಡು ಒಳ್ಳೆ ರೀತಿಯಿಂದ ಬದುಕು ಸಾಗಿಸ್ಬೇಕಂತ ಅವರಿಗೂ ಕೂಡ ಆಸೆ ಆಕಾಂಕ್ಷೆ ಇರ್ತದ. ಇವತ್ತು ಅವರ ಫ್ಯಾಮಿಲಿಗೂ ಕೂಡ ಆಸೆ ಆಕಾಂಕ್ಷೆ ಇರ್ತದ. ಅದ್ರ ಹಾಗೆ ಇವತ್ತು ಸರ್ಕಾರಕ್ಕೆ ಗಮನಕ್ಕೆ ತಂದಿರ್ಮೇಕೆ ಇವತ್ತು 36 ಅಂದ್ರೆ ಸುಮಾರು ಅಂದ್ರೆ ಒಂದು 3 ಯೂನಿಟ್ ಬರುತ್ತೆ. ಒಂದು ಯೂನಿಟ್ನಲ್ಲಿ 12 ಗ್ರೌಂಡ್ ಫಸ್ಟ್ ಸೆಕೆಂಡ್ ಅಂತಂದ್ರೆ ಒಂದು ಫ್ಲೋರ್ನಲ್ಲಿ 4-4 ಮನೆ ಬರ್ಬೋದು ಅಲ್ಲ, ಕರೆಕ್ಟ್ ಅಲ್ಲ? ಒಂದು ಮನೆ ಎಂಬುದು 730 ಸ್ಕ್ವೇರ್ ಫೀಟು. ಅದರಲ್ಲಿ ವಿಶೇಷವಾಗಿ 2 ಬೆಡ್ರೂಮು, ಒಂದು ಕಿಚನು, ಒಂದು ಬಾಲ್ಕನಿ, ಮತ್ತೆಲ್ಲ ಹೈಟೆಕ್ ಫೆಸಿಲಿಟೀಸ್ ಇದೆ ಇದರಲ್ಲಿ. ಇವತ್ತು ಗ್ಯಾಸ್ ಪೈಪ್ಲೈನ್ ಇರ್ಬೋದು, ಎಲ್ಲ ಎಲೆಕ್ಟ್ರಿಫಿಕೇಶನ್ ಇರ್ಬೋದು, ಎಲ್ಲನೂ ಕೂಡ ಹೇಗೆ ನಮ್ಮ ಸಿಟಿಗಳಲ್ಲಿ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ನೋಡ್ತಾ ಇದ್ರಲ್ಲ, ಅದೇ ಥರ ಇವತ್ತು ನಮ್ಮ ಎಲ್ಲ ಸಿಬ್ಬಂದಿಗಳಿಗೂ PC ಸಿಬ್ಬಂದಿಗಳು ಕೂಡ ಒಳ್ಳೆ ರೀತಿಯಿಂದ ಇರ್ಬೇಕಂತ ಹೊಸ ಒಂದು ಸ್ಟ್ಯಾಂಡರ್ಡ್ನಲ್ಲೇ ಇವತ್ತು ಇವೆಲ್ಲ ಎಸ್ಟಿಮೇಷನ್ ಇದೆಲ್ಲ ಸ್ಯಾಂಕ್ಷನ್ ಆಗಿದೆ. ಆದ ಕಾರಣ ಇವತ್ತು ನಮ್ಮೆಲ್ಲ ಸಿಬ್ಬಂದಿಗಳಿಗೆ ಈಗಾಗಲೇ ಇನ್ನೂ ಕೂಡ ಇವು ಹಳೆಯದು ಇವು ಓಪನ್ ಅಪ್ ಮಾಡೋ ಇದೆ ಸರ್. ಮೊನ್ನೆ ಹೋಮ್ ಮಿನಿಸ್ಟರ್ ಗಮನಕ್ಕೂ ತಂದಿನಿ. ಮೊನ್ನೆ ಲಾಸ್ಟ್ ಟೈಮ್ 22 ತಾರೀಕಿಗೆ ಬರೋರಿದ್ರು DSP ಸಾಹೇಬ್ರೆ. ಅವಾಗ ಕೂಡ ಏನು ಇದ್ರಲ್ಲಿಂದ ಬರ್ಲಕ್ಕಾಗಿಲ್ಲ ಆಕಸ್ಮಿಕವಾಗಿ ಅವರಿಗೆ ಮೊನ್ನೆ.